ಕೇವಲ ಒಬ್ಬ ಸಾಮಾನ್ಯ ಮಹಿಳೆ ಆ, ಈ ಚಿತ್ರದುರ್ಗವನ್ನ ಆ, ಆಳ್ವಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಅಂದ್ರೆ ರಾಜವೀರ ಮದಕರಿ ನಾಯಕರು ಆಳ್ವಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ, ಆ, ಏನು ಈ ಒಂದು ಕಾವಲುಗಾರ, ಈ ಒಂದು ಕೋಟೆಯನ್ನು ರಕ್ಷಣೆ ಮಾಡ್ತಕ್ಕಂಥ ಒಬ್ಬ ಸಾಮಾನ್ಯ ಕಾವಲುಗಾರ ಮದ್ದ ಹನುಮಪ್ಪ ಅವರ ಹೆಂಡತಿ ಒನಕೆ ಓಬವ್ವ, ಅವಳು ಒಬ್ಳು ಸಾಮಾನ್ಯ ಮಹಿಳೆ. ಇವತ್ತು ಚಿತ್ರದುರ್ಗದಲ್ಲಿ ಈ ಒಂದು ಸಾಮ್ರಾಜ್ಯದಲ್ಲಿ ಒಂದು ಆ, ಇತಿಹಾಸನ ಸೃಷ್ಟಿ ಮಾಡಿದಾಳೆ ಅಂತ ಹೇಳಿದ್ರೆ ನಿಜಕ್ಕೂ ನಾವು ಅಚ್ಚರಿ ಪಡ್ಬೇಕು. ಸೊ ಅವಳ ವಾಸವಾಗಿರ್ತಕ್ಕಂಥ ಒಂದು ಮನೆ ಯಾವ ರೀತಿ ಇದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಚಿತ್ರದುರ್ಗದಲ್ಲಿ ಈ ಒಂದು ಇತಿಹಾಸ ಸೃಷ್ಟಿ ಮಾಡಿರ್ತಕ್ಕಂಥ ಒಬ್ಬ ಸಾಮಾನ್ಯ ಮಹಿಳೆ, ಈ ಒಂದು ಚಿತ್ರದುರ್ಗವನ್ನ ರಕ್ಷಣೆ ಮಾಡಿರ್ತಕ್ಕಂಥ ಒಬ್ಬ ಹೆಣ್ಣು ಎಂತಹ ಪರಿಸ್ಥಿತಿನಲ್ಲಿ ಅವತ್ತು ವಾಸವಾಗಿದ್ದು, ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಈ ಒಂದು ಕೋಟೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಒಬ್ಬ ಕಾವಲುಗಾರನ ಹೆಂಡತಿಯಾಗಿ ಈ ಒಂದು ಕೋಟೆಯಲ್ಲಿ ಒಂದು ವಾಸವಾಗಿದ್ಲು ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ನೋಡಿ, ಅವರು ಆ ಸಂದರ್ಭದಲ್ಲಿ ಅಂದ್ರೆ ರಾಜವೀರ ಮದಕರಿ ನಾಯಕನ ಆಳ್ವಿಕೆ ಸಂದರ್ಭದಲ್ಲಿ ಆ ಏನು ಹೈದರಾಲಿ ಕಡೆಯವರು ಈ ಕೋಟೆಯನ್ನ ನುಸುಳುವಂತಹ ಸಂದರ್ಭದಲ್ಲಿ ಅವರನ್ನ ಸೆದೆ ಬಡಿದು ಕೋಟೆಯನ್ನ ರಕ್ಷಣೆ ಮಾಡಿದ್ದಾಳೆ. ಅಂತಹ ಒಬ್ಬ ಸಾಧಕಿ ವಾಸವಾಗಿರ್ತಕ್ಕಂಥ ಈ ಒಂದು ಮನೆ ಅಂತ ನಾನು ಹೇಳಿದ್ದಕ್ಕೆ ಬಯಸ್ತೇನೆ. ಎಷ್ಟೋ ಜನಗಳಿಗೆ ಈ ಒಂದು ಒನಕೆ ಓಬವ್ವರ ವಾಸದ ಸ್ಥಳ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಕೋಟೆಯಲ್ಲಿ ನೋಡಿ, ನೀವು ನೋಡ್ಬೋದು ಎಂತಹ ಪರಿಸ್ಥಿತಿ ಇದೆ ಅಂತ ಸಂದರ್ಭದಲ್ಲಿ ಅವಳು ವಾಸವಾಗಿರ್ತಕ್ಕಂಥ ಒಂದು ಜಾಗ ನೋಡಿ. ಆ ಇದು ಇಲ್ಲಿ ಕಾವಲುಗಾರನಾಗಿದ್ದಂತ ಮದ್ದ ಹನುಮಪ್ಪ ಆ ಮಧ್ಯಾಹ್ನ ವಿಶ್ರಾಂತ ಸಂದರ್ಭದಲ್ಲಿ ಊಟ ಮಾಡೋದಕ್ಕೆ ಬಂದು ಇಲ್ಲಿ ಕೂತಿರ್ತಾನೆ. ಒನಕೆ ಓಬವ್ವ ಒನಕೆಯನ್ನ ಈ ಭಾಗದಲ್ಲಿ ಒನಕೆಯನ್ನ ಇಟ್ಟಿರ್ತಾಳೆ. ಸೊ ಇಲ್ಲಿ ಊಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ತಣ್ಣೀರು ದೋಣಿಗೆ ಹೋಗಿ ನೀರನ್ನ ತೆಗೆದುಕೊಂಡು ಬರುವಂತ ಸಂದರ್ಭದಲ್ಲಿ ಇಲ್ಲಿ ಪಿಸು ಮಾತು ಕೇಳ್ತಾ ಇರುತ್ತೆ. ತಕ್ಷಣ ಅವಳು ಆ ಗಂಡನಿಗೂ ಕೂಡ ಹೇಳ್ದೆ ಆ ಒನಕೆನ ತೆಗೆದುಕೊಂಡು ಹೋಗಿ ಅವನ್ನ ಸೆದೆ ಬಡಿತಾಳೆ. ಸೊ ಅಂತ ಒಂದು ಲೇಡಿ ವಾಸವಾಗಿರ್ತಕ್ಕಂಥ ಮನೆ ಇವತ್ತು ನಾವು ನೋಡ್ತಾ ಇದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ. ನಮ್ಮ ಪ್ರವಾಸಿಗರು ಇರೋದನ್ನ ಉಳಿಸ್ಕೊಳ್ಳೋದಕ್ಕೆ ಅವರು ತಯಾರಿಲ್ಲ. ನೋಡಿ, ಎಲ್ಲ ಇಲ್ಲಿ ಯೂರಿನ್ ಪಾಸ್ ಮಾಡ್ತಾರೆ, ಇಲ್ಲಿ ಸಾಕಷ್ಟು ಗಲೀಜುಗಳನ್ನ ಹಾಕ್ತಾರೆ. ಇಲ್ಲಿ ಇದನ್ನ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಒಂದು ಒಂದು ಒನಕೆ ಓಬವ್ವಳ ಒಂದು ಫೋಟೋ ಕೂಡ ಇಟ್ಟಿಲ್ಲ. ಮೂರ್ತಿಯನ್ನ ಇಟ್ಟು ಪೂಜೆ ಮಾಡೋದಕ್ಕೆ ಒಂದು ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಟ್ರೆ ಬಹಳ ಸಂತೋಷ ಆಗುತ್ತೆ. ಇದಲ್ಲದೆ ಇದು ಜೀರ್ಣೋದ್ಧಾರ ಕಾರ್ಯ ಆಗ್ಬೇಕು. ಯಾಕೆಂದ್ರೆ ಆ ಇದೇನು ಸಾಮಾನ್ಯವಾಗಿರ್ತಕ್ಕಂಥ ಒಬ್ಬ ಮಹಿಳೆ ಅಲ್ಲ, ಸಾಕಷ್ಟು ಜನ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾಗಿರ್ತಕ್ಕಂಥ ಒಬ್ಬ ಲೇಡಿ ಅಂತ ಹೇಳ್ಬೋದು. ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಇಂಥ ಒಂದು ಕೋಟೆಯನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಆ ಸಮಯ ಪ್ರಜ್ಞೆಯಿಂದ, ದಿಟ್ಟ ನಿರ್ಧಾರದಿಂದ, ಶೌರ್ಯ ಧೈರ್ಯದಿಂದ, ಆ ಒಂದು ಒನಕೆ ಆ ಓಬವ್ವಳ ಕಿಂಡಿಯಿಂದ ಅವಳು ಆ ಸೈನಿಕರನ್ನ ಒಡೆದು ಆ ಈ ಒಂದು ಕೋಟೆಯನ್ನ ರಕ್ಷಣೆ ಮಾಡಿದ್ದಾರೆ. ಸೊ ಅಂತ ಒಬ್ಬ ಸಾಧಕಿಯ ಮನೆ ಇವತ್ತು ಅನಾಥವಾಗಿ ಬಿದ್ದಿದೆ. ಸೊ ಈ ಒಂದು ವಾಸವಾಗಿರ್ತಕ್ಕಂಥ ಮನೆಗೆ ಆರ್ಕಿಯಾಲಜಿಸ್ಟ್ ಡಿಪಾರ್ಟ್ಮೆಂಟ್, ಸರ್ಕಾರಗಳು ಒಂದು ನಾಮಫಲಕವನ್ನ ಕೂಡ ಹಾಕ್ಬೇಕು. ನೋಡಿ, ಸಾಕಷ್ಟು ಸಾರ್ವಜನಿಕರು ಪ್ರಯಾಣಿಕರು ಕೂಡ ಬಂದಿದ್ದಾರೆ, ಅವ್ರಿಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ಸೊ ಗೈಡ್ಗಳು ಕೂಡ ಅಲ್ಲಿ ನಿಂತ್ಕೊಂಡು ಆ, ಈ ಒಂದು ಸ- ಒಂದು ವಾಸವಾಗಿರ್ತಕ್ಕಂಥ ಮನೆಯ ಬಗ್ಗೆ ಮಾಹಿತಿಯನ್ನ ಹೇಳ್ತಾರೆ. ಆದ್ರೆ ಈ ಒಂದು ಮನೆಗೆ ಸಂಬಂಧಪಟ್ಟ ಹಾಗೆ ಯಾವ ಒಂದು ಯಾವುದೇ ರೀತಿಯ ಮಾಹಿತಿ, ನಾಮಫಲಕವೂ ಕೂಡ ಇಲ್ಲ. ಇಲ್ಲಿ ಅವರ ಒಂದು ಪ್ರತಿಭೆಯನ್ನ ಸ್ಥಾಪನೆ ಮಾಡಬೇಕು. ಒಂದು ಸಿ ಸಿ ಕ್ಯಾಮ್ರಾಗಳನ್ನ ಇಂಥ ಒಂದು ಪ್ರೇಕ್ಷಣೀಯ ಸ್ಥಳಗಳಿಗೆ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ಬೇಕು. ಸೊ ಎಷ್ಟೋ ನಾವು ನೋಡ್ತಾ ಇದ್ದೀವಿ, ಅಂತ ಒಂದು ಸ್ಥಳಗಳಲ್ಲಿ ಆ ಗಿಡ ಗಂಟೆಗಳೆಲ್ಲ ಬೆಳ್ಕೊಂಡಿದೆ, ಕಳ್ಳೆಗಳು ಬೆಳ್ಕೊಂಡಿದೆ. ಸ ಪ್ರವಾ ಪ್ರಯಾಣಿಕರು ಹೋಗಿ ನೋಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಸೊ ಇವ್ರಿಗೇನು ಪುಕ್ಕಟ್ಟೆ ಯಾರನ್ನು ಬಿಡ್ತಾ ಇಲ್ಲ, ಎಲ್ಲ ದುಡ್ಡಿಸ್ಕೊಂಡು ಆ ಟಿಕೆಟ್ ಅನ್ನ ಮಾಡಿ ಟಿಕೆಟ್ ಕಲೆಕ್ಟ್ ಮಾಡ್ಕೊಂಡು ಆ, ಈ ಒಂದು ಆ ಸ್ಥಳವನ್ನ ತೋರಿಸ್ತಕ್ಕಂಥದ್ದು. ಸೊ ಗೈಡ್ಸ್ಗಳು ಕೂಡ ಇಲ್ಲಿ ಸುಮಾರು ಜನ ಇದ್ದಾರೆ. ಅವ್ರಿಗೆ ಸಂಭಾವನೆ ಸರ್ಕಾರ ಎಷ್ಟು ಕೊಡ್ತಾ ಇದೆ ಗೊತ್ತಿಲ್ಲ. ಸೊ ಸಂದರ್ಭದಲ್ಲಿ ಎಷ್ಟೋ ಜನಕ್ಕೆ ಆ ಈ ವಯಸ್ಸಾಗಿರ್ತಕ್ಕಂಥವ್ರು ಮಕ್ಕಳು ಈ ಒಂದು ಬೆಟ್ಟವನ್ನು ಹತ್ತೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಆದ್ರೂ ಕೂಡ ಪ್ರವಾಸಿಗರು ಬರ್ತಾ ಇದ್ದಾರೆ ಅಂತಂದ್ರೆ ಇದು ಒಂದು ಚರಿತ್ರೆಯನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಸ್ಥಳ ಅಂತ ನಾವು ಹೇಳ್ಬೋದು. ಸೊ ಇಂತಹ ಸಂದರ್ಭದಲ್ಲಿ ಆ ಆ ಒಂದು ಗೈಡ್ಗಳಿಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಡಬೇಕು. ಜೊತೆಗೆ ಏನು ಟಿಕೆಟ್ ಕಲೆಕ್ಟ್ ಮಾಡ್ತಾ ಇದ್ದೀರಿ, ಈ ಟಿ ಈ ಒಂದು ಆ ಗೈಡ್ಗಳಿಗೂ ಕೂಡ ಅದರಲ್ಲಿ ಹಣವನ್ನ ಪ್ರತ್ಯೇಕವಾಗಿ ಕೊಡದೆ ಸರ್ಕಾರವು ಕೂಡ ಅದನ್ನ ಅವ್ರಿಗೆ ಭರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಸಾಕಷ್ಟು ನೋಡದೇ ಇರತಕ್ಕಂತ ಸಾಕಷ್ಟು ಸ್ಥಳಗಳಿದೆ, ಅವನು ಯಾವುದೇ ರೀತಿಯ ಮಾಹಿತಿ ಕೂಡ ಸಂಪೂರ್ಣವಾದ ಮಾಹಿತಿ ಇಲ್ಲ. ಸೊ ಅಂತಹ ಒಂದು ಮಾಹಿತಿಯನ್ನ ಆ ಗೈಡ್ಗಳು ಕೊಡ್ಬೇಕು. ಎಷ್ಟೋ ಜನ ದುಡ್ಡು ಕೊಡಕ್ ಆಗ್ದಿರಾ ಸುಮ್ನೆ ಬಂದು ಮೂಕ ವಿಸ್ಮಿತರಾಗಿ ಮೂಕ ಪ್ರೇಕ್ಷಕರಾಗಿ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅವ್ರಿಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ಬೇಕು. ಸರ್ಕಾರ ಆ, ಏನು ಸುಮ್ನೆ ಮಾಡ್ತಾ ಇಲ್ಲ, ಸಾಕಷ್ಟು ಹಣವನ್ನ ಟಿಕೆಟ್ ಮಾಡಿ ಕಲೆಕ್ಟ್ ಮಾಡ್ತಾರೆ. ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ತನಕನೂ ಕೂಡ ಕಲೆಕ್ಟ್ ಮಾಡ್ತಾ ಇದೆ. ಸೊ ಅದರಿಂದ ನೋಡಿ ಅಲ್ಲೊಂದು ಆ, ಏನೋ ಕಟ್ಟಡ ಇದೆ, ಅದೇನಂತ ಕೂಡ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಹೀಗೆ ಹೋದ್ರೆ ಅಲ್ಲಿ ಒಂದು ಆಂಜನೇಯ ಟೆಂಪಲ್ ಇದೆ, ತುಂಬಾ ಹಳೆಯ ದೇವಸ್ಥಾನ ಇದೆ. ಅದ್ರ ಬ್ಯಾಕ್ ಸೈಡ್ ಇರ್ತಕ್ಕಂಥದ್ದೇ ಒನಕೆ ಓಬವ್ವಳ ಕಿಂಡಿ. ಆ ಕಿಂಡಿಯ ಮೂಲಕ ಆ ಹೈದರಾಲಿ ಕಡೆಯವರು ಆ ಸೈನ್ಯ ನುಸುಳಿ ಬಂದಿರತಕ್ಕಂತ ಒಂದು ಜಾಗ ಇದು, ಇವರ ಮನೆ. ಇಷ್ಟು ಮಾಹಿತಿ ಆ ಸಾಕ್- ಸಾರ್ವಜನಿಕರಿಗೆ ಮತ್ತು ಪ್ರೇಕ್ಷಕರಿಗೆ ನಾನು ಇವತ್ತು ಮಾಹಿತಿನ ಹೇಳೋದಕ್ಕೆ ಬಯಸ್ತೇನೆ. ಸೊ ಅತಿ ಶೀಘ್ರವಾಗಿ ಸರ್ಕಾರ ಇಲ್ಲಿ ಒಂದು ನಾಮಫಲಕ ಆಗ್ಬೇಕು, ಇಲ್ಲಿ ಒಂದು ಒನಕೆ ಓಬವ್ವರ ಸ್ಟ್ಯಾಚ್ಯೂ ಒಳಗಡೆ ಆಗ್ಬೇಕು, ಒಂದು ಸಿ ಸಿ ಕ್ಯಾಮ್ರಾಗಳು ಕೂಡ ಅಳವಡಿಸ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಮಸ್ಕಾರ.